ನಮಸ್ಕಾರ ಗೆಳೆಯರೇ, ಇವತ್ತಿಗೆ ಜಗತ್ತು ಬೆರಗಾಗಿದ್ದು ಭಾರತ ಹೆಮ್ಮೆ ಪಡ್ತಾ ಇದೆ. ನಮ್ಮ ಭಾರತದ company Paras Defence and Space Technologies NATO ದೇಶವಾದ ಫ್ರಾನ್ಸ್ನ ಪ್ರತಿಷ್ಠಿತ ರಕ್ಷಣಾ ಕಂಪನಿ ಸೆರ್ಬೇರ್ನಿಂದ ಬರೋಬ್ಬರಿ ಇಪ್ಪತ್ತೆರಡು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ ಮೌಲ್ಯದ ಆರ್ಡರ್ ಅನ್ನ ಪಡೆದುಕೊಂಡಿದೆ. ಇದು ಕೇವಲ ಒಪ್ಪಂದವೇ ಅಥವಾ ಭಾರತದ ರಕ್ಷಣಾ ಸಾಮ್ರಾಜ್ಯದ ಆರಂಭವೇ? ಭಾರತ ಈಗ ರಕ್ಷಣಾ ತಂತ್ರಜ್ಞಾನದಲ್ಲಿ ಸೂಪರ್ ಪವರ್ ಆಗಲಿದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನ್ನು ಹೆಮ್ಮೆಯಿಂದ ತುಂಬಿಸುವ ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಚಿಕ್ಕ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ಹೆಚ್ಚುತ್ತಿರುವ ಈ ಪ್ರಗತಿಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನು ಮರೆಯದಿರಿ. ಗೆಳೆಯರೇ, ಇತ್ತೀಚೆಗೆ ಬಂದಿರುವ ಸುದ್ದಿ ಏನಂದ್ರೆ ಪಾರಸ್ ಡಿಫೆನ್ಸ್ಗೆ ಲೆಟರ್ ಆಫ್ ಇಂಟೆಂಟ್ ಸಿಕ್ಕಿದೆ. ಅಂದ್ರೆ ಸೆರ್ಬೇರ್ನಿಂದ ಚಿಮೇರಾ ಟೂ ಹಂಡ್ರೆಡ್ ಆಂಟಿ ಡ್ರೋನ್ ಸಿಸ್ಟಮ್ನ ಮೂವತ್ತು ಯೂನಿಟ್ಗಳ ಆರ್ಡರ್ ಸಿಕ್ಕಿದ್ದು, ಈ ತಂತ್ರಜ್ಞಾನವು ಡ್ರೋನ್ ದಾಳಿಗಳನ್ನು ತಡೆಯಲು, ಶತ್ರು ಡ್ರೋನ್ಗಳನ್ನು ಜಾಮ್ ಮಾಡಲು ಮತ್ತು ನಮ್ಮ ವಾಯು ಪ್ರದೇಶವನ್ನ ಸುರಕ್ಷಿತವಾಗಿಡಲು ಬಳಕೆ ಆಗ್ತದೆ. ಗೆಳೆಯರೆ, ಮೊದಲಿಗೆ ಸರ್ಬೇರ್ ಅಂದ್ರೆ ಏನು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸರ್ಬೇರ್ ಫ್ರಾನ್ಸ್ನ ಒಂದು ಹೈಟೆಕ್ ಡಿಫೆನ್ಸ್ ಕಂಪನಿಯಾಗಿದ್ದು, ಇದು ವಿಶ್ವದ ಅನೇಕ ದೇಶಗಳಿಗೆ ಆಂಟಿ ಡ್ರೋನ್ ಸಿಸ್ಟಮ್ಗಳನ್ನ ಒದಗಿಸುತ್ತದೆ. ಸೊ ಇಂತಹ ದೊಡ್ಡ ಕಂಪನಿ ನಮ್ಮ ಭಾರತದ ಪಾರಸ್ ಡಿಫೆನ್ಸ್ ಮೇಲೆ ವಿಶ್ವಾಸವಿಟ್ಟಿರುವುದು ನಿಜಕ್ಕೂ ಒಂದು ದೊಡ್ಡ ವಿಷಯ. ಹಾಗೆಯೇ ನೀವು ಈ ತಂತ್ರಜ್ಞಾನವನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅನ್ನೋದನ್ನ ಕೇಳಬಹುದು. ಗೆಳೆಯರೆ, ಇದು ಪಾರಸ್ ಡಿಫೆನ್ಸ್ನ ಅಂಗಸಂಸ್ಥೆಯಾದ ಪಾರಸ್ ಆಂಟಿ ಡ್ರೋನ್ ಟೆಕ್ನಾಲಜೀಸ್ ಈ ಡೀಲ್ ಅನ್ನ ಪೂರ್ಣಗೊಳಿಸಿದೆ. ಈ ಕಂಪನಿ ವಿಶೇಷವಾಗಿ ಡ್ರೋನ್ ಜಾಮಿಂಗ್ ತಂತ್ರಜ್ಞಾನದಲ್ಲಿ ಪರಿಣಿತಿ ಪಡೆದಿದೆ. ಹಾಗೂ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಈ ಪಾರಸ್ ಡಿಫೆನ್ಸ್ ಇತ್ತೀಚೆಗೆ ಶುರುವಾದ ಕಂಪನಿ ಅಲ್ಲ, ಇದು ನಲವತ್ತು ವರ್ಷಗಳ ಹಳೆಯ ಭಾರತೀಯ ಕಂಪನಿಯಾಗಿದ್ದು ಟೈರ್ ಟು ಡಿಫೆನ್ಸ್ ಸಪ್ಲೈಯರ್ ಆಗಿದೆ. ನಮ್ಮ ದೇಶದ ಖಾಸಗಿ ಮತ್ತು ಸರ್ಕಾರಿ ರಕ್ಷಣಾ ಸಂಸ್ಥೆಗಳಿಗೆ imaging system, communication system, control system ಮತ್ತು ಎಂಟಿನಾ ತಂತ್ರಜ್ಞಾನವನ್ನ ಪೂರೈಸುತ್ತದೆ. ಹಾಗಾಗಿ ಈ ಡೀಲ್ ಘೋಷಣೆಯಾದ ಕೂಡಲೇ ಪಾರಸ್ ಡಿಫೆನ್ಸ್ನ ಷೇರುಗಳಲ್ಲಿ ಭಾರಿ ಏರಿಕೆ ಕಂಡಿದೆ. ಹಾಗಾಗಿ ಇದರಿಂದ ಭಾರತದ ತಂತ್ರಜ್ಞಾನದಲ್ಲಿ ಈಗ ಜಗತ್ತಿನ ವಿಶ್ವಾಸವೂ ಕೂಡ ಹೆಚ್ಚಾಗ್ತಾ ಇದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಚಿಮೇರಾ ಟೂ ಹಂಡ್ರೆಡ್ ಒಂದು ಅತ್ಯಾಧುನಿಕ ಆಂಟಿ ಡ್ರೋನ್ ಸಿಸ್ಟಮ್ ಆಗಿದ್ದು, ಇದು ಶತ್ರು ಡ್ರೋನ್ಗಳನ್ನ ಪತ್ತೆ ಮಾಡುತ್ತದೆ, ರೇಡಿಯೋ ಫ್ರೀಕ್ವೆನ್ಸಿಗಳನ್ನ ನಿರ್ಬಂಧಿಸುತ್ತದೆ, ಜಿ ಪಿ ಎಸ್ ಅನ್ನ ಜಾಮ್ ಮಾಡ್ತದೆ ಮತ್ತು ಡ್ರೋನ್ಗಳನ್ನ ನಿಷ್ಕ್ರಿಯಗೊಳಿಸುತ್ತದೆ. ಹಾಗೂ ಗೆಳೆಯರೆ, ಈ ತಂತ್ರಜ್ಞಾನ ಯಾಕೆ ಮುಖ್ಯವಾಗಿದೆ ಅನ್ನೋದ್ರ ಬಗ್ಗೆ ನಮ್ಗೆಲ್ರಿಗೂ ಗೊತ್ತೇ ಇದೆ. ಯಾಕಂದ್ರೆ ಇಂದಿನ ದಿನಗಳಲ್ಲಿ ಡ್ರೋನ್ಗಳು ಅತ್ಯಂತ ಅಗ್ಗದ ಮತ್ತು ಅಪಾಯಕಾರಿ ಶಸ್ತ್ರಾಸ್ತ್ರಗಳಾಗಿವೆ. ಭಯೋತ್ಪಾದಕರು, ಶತ್ರು ದೇಶಗಳು ಮತ್ತು ಅರಾಜಕ ಶಕ್ತಿಗಳು ಇದರ ದುರುಪಯೋಗ ಮಾಡಿಕೊಳ್ಳುತ್ತಿವೆ. ಇಂಥ ಪರಿಸ್ಥಿತಿಯಲ್ಲಿ ಚಿಮೇರಾ ಟೂ ಹಂಡ್ರೆಡ್ ನಂಥ ಸಿಸ್ಟಮು ನಮ್ಮ ನಿರ್ಣಾಯಕ ಮೂಲ ಸೌಕರ್ಯ ಮತ್ತು ಗಡಿಗಳ ಸುರಕ್ಷತೆಗೆ ಅತ್ಯಗತ್ಯವಾಗಿದೆ. ಸೊ ಭಾರತದ ಕಂಪನಿ ಪಾರಸ್ ಡಿಫೆನ್ಸ್ ಇಂತಹ ಅದ್ಭುತ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದು, ಫ್ರಾನ್ಸ್ನಂಥ ಬಲಿಷ್ಠ ದೇಶಗಳು ಕೂಡ ಇದರ ಮೇಲೆ ವಿಶ್ವಾಸ ಇಡ್ತಾ ಇರುವುದರಿಂದ ಭಾರತದ ಶಕ್ತಿಯನ್ನ ಒಪ್ಪಿಕೊಳ್ಳುವುದನ್ನ ಬಿಟ್ಟು ಜಗತ್ತಿಗೆ ಬೇರೆ ದಾರಿ ಇಲ್ಲ.
ಭಾರತ ಈಗ ಕೇವಲ ರಕ್ಷಣಾ ಉಪಕರಣಗಳನ್ನು ಆಮದು ಮಾಡಿಕೊಳ್ಳುವ ದೇಶವಾಗಿ ಉಳಿದಿಲ್ಲ, ಬದಲಿಗೆ ವಿಶ್ವಕ್ಕೆ ರಕ್ಷಣಾ ಉಪಕರಣಗಳನ್ನು ರಫ್ತು ಮಾಡುವ ದೇಶವಾಗಿ ಬೆಳೆಯುತ್ತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತದ ರಕ್ಷಣಾ ರಫ್ತು ಕೇವಲ ಎರಡು ಸಾವಿರ ಕೋಟಿ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳಿಗೆ ಏರಿದೆ. Atmanirbhar Bharat mission, make in India ಉಪಕ್ರಮ, ಸ್ಟಾರ್ಟ್ಅಪ್ಗಳು ಮತ್ತು ಖಾಸಗಿ ಕಂಪನಿಗಳ ರಕ್ಷಣಾ ಕ್ಷೇತ್ರಕ್ಕೆ ಪ್ರವೇಶ ಇವೆಲ್ಲವೂ ಪಾರಸ್ ಡಿಫೆನ್ಸ್ನ ಈ ಐತಿಹಾಸಿಕ ಯಶಸ್ಸಿಗೆ ಕಾರಣವಾಗಿದೆ. ಹಾಗಾಗಿ ಗೆಳೆಯರೆ, ಇವತ್ತಿಗೆ ಈ ಫ್ರಾನ್ಸ್ ಭಾರತದಿಂದ ಆಂಟಿ ಡ್ರೋನ್ ತಂತ್ರಜ್ಞಾನವನ್ನು ಖರೀದಿಸಬಹುದಾದರೆ ನಾಳೆ ಅಮೆರಿಕ, ಇಸ್ರೇಲ್ ಅಥವಾ ಯುರೋಪಿಯನ್ ಯೂನಿಯನ್ ಯಾಕೆ ಖರೀದಿಸಬಾರದು? ಪಾರಸ್ ಡಿಫೆನ್ಸ್ನ ಯಶಸ್ಸು ಭಾರತದ ಪ್ರತಿ ಯುವ ಇಂಜಿನಿಯರ್ಗಳಿಗೆ ಮತ್ತು ವಿಜ್ಞಾನಿಗಳಿಗೆ ಒಂದು ಸಂದೇಶವನ್ನ ನೀಡ್ತದೆ. ಈಗ ಭಾರತ ರಕ್ಷಣಾ ತಂತ್ರಜ್ಞಾನದಲ್ಲಿ ಕೇವಲ ಆತ್ಮನಿರ್ಭರ ಮಾತ್ರವಲ್ಲ, ಮುಂಚೂಣಿಯಲ್ಲಿ ನಿಲ್ಲಲಿದೆ. ಮುಂಬರುವ ಸಮಯದಲ್ಲಿ ಭಾರತದಲ್ಲಿ ತಯಾರಾದ ಡ್ರೋನ್ಗಳು, ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು, ಉಪಗ್ರಹಗಳು ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳು ಜಗತ್ತಿನಾದ್ಯಂತ ಮಾರಾಟವಾಗಲಿವೆ ಹಾಗೂ ಪಾರಸ್ ಡಿಫೆನ್ಸ್ನಂತಹ ವಿಜೇತರು ಇದರಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಸದ್ಯಕ್ಕೆ ಫ್ರಾನ್ಸ್ ಭಾರತದ ಸಾಮರ್ಥ್ಯವನ್ನು ಗುರುತಿಸಿದೆ ಹಾಗೂ ಪಾರಸ್ ಡಿಫೆನ್ಸ್ನ ಈ ಗೆಲುವು ನಮ್ಮೆಲ್ಲರ ಮತ್ತು ಭಾರತದ ಗೆಲುವು. ಸೊ ಈಗ ಜಗತ್ತು India is the new defence king ಅಂತ ಹೇಳುವ ಸಮಯ ಬಂದಿದೆ. ಸೊ ಗೆಳೆಯರೇ, ಭಾರತವು ರಕ್ಷಣಾ ಕ್ಷೇತ್ರದಲ್ಲಿ ಇನ್ನಷ್ಟು ಪ್ರಗತಿ ಸಾಧಿಸಬೇಕು ಅನ್ನೋದನ್ನ ನೀವು ಬಯಸಿದ್ರೆ ಕಮೆಂಟ್ಗಳಲ್ಲಿ ಜೈ ಹಿಂದ್ ಅಂತ ಬರೆಯಿರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.